Hi dears, welcome to Deeprash Kannada vlogs. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಅದು ಸಂಡೇ ಮಾರ್ನಿಂಗ್ 5:30, 6 ಇರ್ಬೋದು. ಭರತ್ ಅವ್ರು ಅರ್ಲಿ ಮಾರ್ನಿಂಗ್ ಇವತ್ತು ಹೊರಗಡೆ ಹೋಗ್ತಾಯಿದ್ರು ಕೆಲಸದ ಮೇಲೆ. ಸೊ ಅವ್ರಿಗೋಸ್ಕರ ಕಾಫಿ ಏನಾದರೂ ಮಾಡೋಣ ಅಂದ್ಬಿಟ್ಟು ನಾನು ಕಿಚನ್ ಕಡೆ ಬಂದೆ. ನಿನ್ನೆ ದೋಸೆ ಹಿಟ್ಟನ್ನ ರುಬ್ಬಿಟ್ಟಿದ್ದೆ. ಸೊ ಅದು ಕ್ಲೀನಾಗಿ ಫರ್ಮೆಂಟೇಷನ್ ಆಗಿ ಫುಲ್ ಬಾಕ್ಸ್ ಆಗೋಗ್ತಾ ಇತ್ತು ಆಲ್ರೆಡಿ. ಉಬ್ಬಿ ಬಂದ್ಬಿಡುತ್ತೇನೋ ಅಂದ್ಬಿಟ್ಟು ಸ್ವಲ್ಪ ಸೌಟಿಂದ ಬೀಟ್ ಮಾಡಿಬಿಟ್ಟು ಮತ್ತೆ ಕ್ಲೋಸ್ ಮಾಡ್ತಾ ಇದ್ದೀನಿ. ತಿಂಡಿ ಮಾಡ್ಕೊಳ್ಳೋ ಟೈಮ್ಗೆ ಇನ್ನೂ ಸ್ವಲ್ಪ ಫರ್ಮೆಂಟೇಷನ್ ಆಗುತ್ತೆ. ಸೊ ಹಾಗಾಗಿ ಬೀಟ್ ಮಾಡಿಬಿಟ್ಟು ಇಟ್ಬಿಡ್ತಾ ಇದ್ದೀನಿ, ಎಲ್ಲಿ ಉಕ್ಕೋಗುತ್ತೆ ಅಂತ ಹೇಳಿ. ಸೊ ಅದಾದಮೇಲೆ ನಾನಿಲ್ಲಿ ಕಾಫಿ ಮಾಡ್ತಾ ಇದ್ದೀನಿ. ಭರತ್ ಅವ್ರಿಗೆ ಸ್ವಲ್ಪ ಸ್ಟ್ರಾಂಗು, ನನಗೆ ಸ್ವಲ್ಪ ಲೈಟಾಗಿ ಕಾಫಿ ಮಾಡ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ಅವರು ಹೊರಟರು. ಹೊರಟಿದ್ದಾದಮೇಲೆ ನಾನು ಸ್ವಲ್ಪ ಮತ್ತೆ ಮೇಲ್ಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದೆ. ಸೊ ನಿನ್ನೆ ಕಿಚನೆಲ್ಲ ಕ್ಲೀನ್ ಮಾಡೋಗಿದೆ ನೈಟು. ತಿರ್ಗಾ ಮಾರ್ನಿಂಗ್ ನೋಡ್ಬೋದು ಇಷ್ಟು ಮೆಸ್ಡಪ್ ಇದೆ. ಒಂದಷ್ಟು ಬಾಕ್ಸು ಹಾಗೆ ಕುಕ್ಕರೆಲ್ಲ ಸಿಂಕಲ್ಲೇ ಹಾಗೆ ಇದೆ, ತೊಳಿಬೇಕದೆಲ್ಲ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಇವತ್ತು ಬ್ರೇಕ್ಫಾಸ್ಟ್ಗೆ ದೋಸೆ ಹಾಗೆ ಟೊಮೆಟೊ, ಏನು ಹೇಳ್ತಾರೆ, ಟೊಮೆಟೊ ಚಟ್ನಿ ಮಾಡ್ಕೊತಾ ಇದ್ದೀನಿ. ಸೊ ನೆನ್ನೆದೇ ಸಾಂಬಾರಿದೆ, ಬಸ್ಸಾರು ಹಾಗೆ ಪಲ್ಯ ಕೂಡ ಇದೆ, ಫ್ರಿಜ್ಜಲ್ಲಿ ಹಾಗೆ ಎತ್ತಿಟ್ಟಿದ್ದೀನಿ. ಸೊ ಅದನ್ನು ಮಧ್ಯಾಹ್ನಕ್ಕೆ ಯೂಸ್ ಮಾಡ್ಕೊತೀವಿ. ಸೊ ಹಾಗಾಗಿ ಇವಾಗ ಬಿಸಿ ಮಾಡಿ ಇಟ್ಬಿಡ್ತಾ ಇದ್ದೀನಿ, ಇಲ್ಲಿ ಕೆಟ್ಟೋಗುತ್ತೆ ಅಂದ್ಬಿಟ್ಟು ಬಿಸಿ ಮಾಡಿ ಇಟ್ಬಿಟ್ರೆ ಮಧ್ಯಾಹ್ನಕ್ಕೆ ಆಗುತ್ತೆ. ಜಾಸ್ತಿನೇ ಇತ್ತು ಬಸ್ಸಾರೆಲ್ಲ, ಸೊ ಹಾಗಾಗಿ ಬಿಸಿ ಮಾಡ್ತಾ ಇದ್ದೀನಿ. ಹಾಗೆ ದೋಸೆ ಹಿಟ್ಟು ಇವಾಗ ಬ್ರೇಕ್ಫಾಸ್ಟ್ಗೆ ಎಷ್ಟು ಬೇಕೋ ಅಷ್ಟು ನಾನು ಸಪ್ರೇಟ್ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಅದಕ್ಕೆ ಉಪ್ಪು ಹಾಕಿ ಹಾಗೆ ಎಷ್ಟು ಥಿಕ್ನೆಸ್ ಬೇಕಾಗುತ್ತೆ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉಳಿದಿದ್ದು ಮತ್ತೆ ಇನ್ನೂ ಒಂದು ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಬಿಡ್ತೀನಿ. ಉಳಿದಿರೋದಕ್ಕೆ ನಾನು ಉಪ್ಪು ಹಾಕೋದಕ್ಕೆ ಹೋಗೋದಿಲ್ಲ, ಉಪ್ಪು ಹಾಕಿದ್ರೆ ಬೇಗ ಹುಳಿ ಬರುತ್ತೆ ಅನ್ನೋ ರೀಸನ್ಗೆ ಉಪ್ಪು ಹಾಕೋದಿಲ್ಲ, ಹಾಗೆ ಸ್ಟೋರ್ ಮಾಡಿಬಿಡ್ತೀನಿ. ಪ್ರೀವಿಯಸ್ ವ್ಲಾಗಲ್ಲಿ ನಾನು ನಿಮಗೆ ತಿಳಿಸಿದ್ನಲ್ಲ, najsngud jathre ಯಾವತ್ತಿದೆ ಅನ್ನೋದನ್ನ ನೆಕ್ಸ್ಟ್ ವ್ಲಾಗಲ್ಲಿ ಕನ್ಫರ್ಮ್ ಮಾಡ್ತೀನಿ ಇನ್ನು ಅಂತ ಹೇಳಿ. ಸೊ ಇವತ್ತು ಕನ್ಫರ್ಮ್ ಮಾಡ್ತಾ ಇದ್ದೀನಿ. 22ನೇ ತಾರೀಕು ಶುಕ್ರವಾರ ನಡೆಯುತ್ತೆ ಶ್ರೀಕಂಠೇಶ್ವರ ಜಾತ್ರೆ. ಸೊ ಯಾರಿಗಾದ್ರು ಬರೋರು ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಬರ್ಬೋದು, ತುಂಬ ಒಳ್ಳೆ ಜಾತ್ರೆ. ನಿಮಗೆ ದೇವ್ರ ದರ್ಶನ ಚೆನ್ನಾಗಿ ಸಿಗುತ್ತೆ, ಬಂದು ಹೋಗಿ ಅಂತ ಕೇಳ್ಕೊತೀನಿ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಕನ್ಫರ್ಮೇಷನ್ ಕೊಟ್ಟಿಲ್ಲ, 21 ಅಥವಾ 22 ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ನಾನು ನಿಮಗೆ ಕನ್ಫರ್ಮ್ ಮಾಡ್ತಾ ಇದ್ದೀನಿ.
ಹಾಗೆ ಟೊಮೆಟೊ ಚಟ್ನಿಗೆ ಏನೇನು ಬೇಕಾಗುತ್ತೆ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಹಾಗೆ ಟೊಮೆಟೊ, ಸ್ವಲ್ಪ ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಚಟ್ನಿ ರೆಡಿ ಆಗುತ್ತೆ. ಇದಕ್ಕೆ ಖಾರಕ್ಕೋಸ್ಕರ ನಾನು ಒಣಮೆಣ್ಸಿನ್ಕಾಯಿನ ಎಲ್ಲ ಕಟ್ ಮಾಡಿ ಇಟ್ಕೊತೀನಿ. ಸೊ ಒಗ್ಗರಣೆ ಹಾಕ್ಕೊಳ್ಬೇಕಾದ್ರೆ ತೋರಿಸ್ತೀನಿ ಯಾವ ರೀತಿ ಅಂತ ಹೇಳಿ. ಆ್ಯಕ್ಚುಲಿ ಒಂದು ರೆಸಿಪಿ ನಾನು ಪ್ರೀವಿಯಸ್ ವಿಡಿಯೋದಲ್ಲೂ ಯಾವಾಗಲೂ ಶೇರ್ ಮಾಡಿದೆ ಅಂತ ಅನ್ಕೋತೀನಿ, ನಂಗೆ ಅಷ್ಟು ನೆನಪಿಲ್ಲ, ಹಾಗಾಗಿ ಇವತ್ತು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಈಗ ಜೊತೆಗೆ ಹೊಸ ಸಬ್ಸ್ಕ್ರೈಬರ್ಸ್ಗಳು ಕೂಡ ಸ್ವಲ್ಪ ಜಾಸ್ತಿ ಆಗಿದ್ದಾರೆ, ಸೊ ಅವ್ರಿಗೋಸ್ಕರ ಗೊತ್ತಿರಲ್ವಲ್ಲ ರೆಸಿಪಿ ನಾನು ಶೇರ್ ಮಾಡಿರೋದು, ಹಾಗಾಗಿ ಇನ್ನೊಂದು ಸಲ ಶೇರ್ ಮಾಡ್ತಾ ಇದ್ದೀನಿ ಅಂತಲೇ ಅಂದ್ಕೊಳ್ಳಿ. ತುಂಬ ಚೆನ್ನಾಗಾಗುತ್ತೆ, ಟ್ರೈ ಮಾಡಿ. ದೋಸೆಗಂತೂ ಒಳ್ಳೆ ಕಾಂಬಿನೇಷನ್. ಒಂದು ಫ್ರೈ ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಒಂದು 10ರಿಂದ 15 ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಕಂಪ್ಲೀಟ್ ಖಾರಕ್ಕೆ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಕಟ್ ಮಾಡಿ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು 2ರಿಂದ 3 ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸೊ ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮ್ಯಾಟೊನ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ 3ರಿಂದ 4 ಮೀಡಿಯಮ್ ಸೈಜ್ ಟೊಮೆಟೊನ ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ಟೊಮೆಟೊ ಹಾಕೋದ್ರಿಂದನೇ ಒಳ್ಳೆ ಟೇಸ್ಟ್ ಇದಕ್ಕೆ. ನೀವು ಟೊಮೆಟೊ ಬೇಡ ಅಂದರೆ ಒಂದು 2 ಟೊಮೆಟೊ ಹಾಕ್ಕೊಂಡು ಅದಕ್ಕೆ ಹುಣಸೆಹಣ್ಣು ಕೂಡ ಹಾಕ್ಕೋಬೋದು, ಹುಳಿಯಾಗಿ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಹುಣಸೆಹಣ್ಣು ಯೂಸ್ ಮಾಡ್ತಾಯಿಲ್ಲ. ಹಾಗೆ ಇದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನನಗೆ ಹಾಕೋದು ಮರ್ತೋಗ್ಬಿಟ್ಟಿತ್ತು, ಲಾಸ್ಟಲ್ಲಿ ಹಾಕ್ಕೊಂಡೆ. ಸೊ ಇದೇ ಟೈಮಲ್ಲಿ ಬೆಳ್ಳುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗಲೇ ಹಾಕಿ ಚೆನ್ನಾಗಿ ಫ್ರೈ ಆಗಿ ಅದು ಆರಿದ ನಂತರ ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಒಂದೆರಡು ಗ್ರೈಂಡ್ ಮಾಡಿಕೊಂಡ್ರೆ ಚಟ್ನಿ ರೆಡಿ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಗೆ ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಚಟ್ನಿ. ಟ್ರೈ ಮಾಡಿ, ದೋಸೆಗೆ ಒಳ್ಳೆ ಕಾಂಬಿನೇಷನ್, ಸಿಂಪಲ್ಲಾಗಿ ಬೇಗ ಕೂಡ ಆಗಿಬಿಡುತ್ತೆ. ನೀವು ಇದೇ ಟೊಮೆಟೊ ಚಟ್ನಿನ ಯೂಸ್ ಮಾಡಿಕೊಂಡು ಮಸಾಲೆ ದೋಸೆ ಮೇಲೆ ಹಾಕ್ತಾರಲ್ಲ, ಖಾರ ಹಾಕ್ಕೊಂಡು ಮಾಡ್ಕೊತಾರಲ್ಲ, ಆ ಥರನೂ ಕೂಡ ನೀವು ಯೂಸ್ ಮಾಡ್ಕೊಬೋದು. ಆ ಥರ ಯೂಸ್ ಮಾಡಿಕೊಂಡಾಗ ನೀವು ಸಪ್ರೇಟಾಗಿ ಚಟ್ನಿ ಹಾಗೆ ಆಲೂಗೆಡ್ಡೆ ಪಲ್ಯ ಮಾಡಿಕೊಂಡ್ರು ಕೂಡ ಒಳ್ಳೆ ಕಾಂಬಿನೇಷನ್.
ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ನಾನಿಲ್ಲಿ ಒಂದು ಟು do list ಮಾಡೋಣ ಅಂತ ಕುತ್ಕೊತಾ ಇದ್ದೀನಿ. ಹಾಗೆ ವಿಡಿಯೋ ಎಡಿಟಿಂಗ್ ಕೆಲಸ ಕೂಡ ಇತ್ತು. ಸೊ ಟೇಬಲ್ ಸ್ವಲ್ಪ ಹಾಗೆ ಏನು ಮಿಸ್ಟಪ್ ಆಗಿದೆ ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡು ಇವಾಗಷ್ಟೇ ನಾನು ಎಡಿಟಿಂಗ್ ಕೆಲಸನ ಮುಗಿಸ್ಕೊಂಡು ನಾನು ಇವಾಗ ಟು do list ಮಾಡ್ಕೊತಾ ಇದ್ದೀನಿ. jathre ಹತ್ರ ಬಂತಲ್ಲ, ಸೊ ದೇವ್ರ ಪೂಜೆ ಎಲ್ಲ ಮಾಡೋದಿದೆ. ಹಾಗಾಗಿ ಮನೆ ಕೆಲಸ ಏನೇನು ಬ್ಯಾಲೆನ್ಸ್ ಇದೆ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಯಾವ್ಯಾವ ಕೆಲಸ ಯಾವಾಗ ಮುಗಿಸ್ಕೊಬೇಕಂತ ಹೇಳಿ. ಸೊ ಆ ಪ್ಲ್ಯಾನ್ ಪ್ರಕಾರ ನಾನು ಮರ್ತೋಗ್ಬಿಡ್ತೀನಿ ಹಾಗೆ ನೆನ್ಪಿಟ್ಕೊಂಡ್ರೆ. ಸೊ ಹಾಗಾಗಿ ಒಂದು ಟು do list ಅಂತ ಮಾಡಿಟ್ಕೊಂಡ್ರೆ ಏನೇನು ಮಾಡಬೇಕು ಕೆಲಸ ಅಂತ ಒನ್ ಬೈ ಒನ್ ಅದು ನೋಡ್ಕೊಂಡು ಮಾಡ್ತಾ ಹೋದರೆ ಕಂಪ್ಲೀಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಒಂದಷ್ಟು ಲಿಸ್ಟ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ನಾನು ವಿಡಿಯೋ ಅಪ್ಲೋಡ್ ಮಾಡೋದು, ಎಡಿಟಿಂಗ್ ಮಾಡೋದು ಎಲ್ಲ ಮೊಬೈಲಲ್ಲೇ ಮಾಡ್ತೀನಿ. ಸೊ ಲ್ಯಾಪ್ಟಾಪಲ್ಲಿ ನೆಕ್ಸ್ಟ್ ಮಾಡಬೇಕು ಅಂತ ಆಸೆ ಇದೆ ನನಗೆ. ಅಂದರೆ ಫೀಚರ್ಸ್ ಎಲ್ಲ ಜಾಸ್ತಿ ಸಿಗುತ್ತೆ, ಆಪ್ಷನ್ಸ್ ಎಲ್ಲ ಎಡಿಟಿಂಗ್ ಮಾಡೋದಕ್ಕೆ. ಹಾಗಾಗಿ ಲ್ಯಾಪ್ಟಾಪ್ನ ಯೂಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನನಗೆ ಅದು ಈಸಿ ಕ್ಯಾರಿಂಗ್ ಇರೋದಿಲ್ವಲ್ಲ, ಎಲ್ಲಂದ್ರಲ್ಲಿ ನನಗೆ ಎಡಿಟಿಂಗ್ ಮಾಡೋಕ್ಕೆ ಆಪ್ಷನ್ ಇರಲ್ಲ. ಸೊ ಹಾಗಾಗಿ ನಾನು ಮೇಜರ್ ಮೊಬೈಲಲ್ಲೇ ಎಡಿಟಿಂಗ್ ಮಾಡ್ಕೊತಾ ಇದ್ದೀನಿ. ಸೊ ಇನ್ನು ಮುಂದೆ ನೋಡೋಣ, ಲ್ಯಾಪ್ಟಾಪಲ್ಲಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅದರಲ್ಲಿ ತುಂಬ ಬೆಟರಾಗಿ ಆಪ್ಷನ್ಸ್ ಇದೆ, ಬೇರೆ ಬೇರೆ ವೆರೈಟಿಯಾಗಿ ನಾವು ಎಡಿಟಿಂಗ್ ಮಾಡ್ಬೋದು ವೀಡಿಯೋನ ಅಂತ ಸರ್ಚ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ನೆಕ್ಸ್ಟು ನಾನು ಲ್ಯಾಪ್ಟಾಪಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವಾಗ ನನ್ನ ವೀಡಿಯೋಸ್ ಕ್ಲಾರಿಟಿ ಆಗ್ಬೋದು ಅಥವಾ ಬೇರೆ ಒಂದು ಮಾತಿನ ಶೈಲಿ ಆಗ್ಬೋದು, ಎಲ್ಲ ಚೇಂಜ್ ಮಾಡ್ಕೊಂಡಿದ್ದೀನಿ. ಹಾಗೆ ನಿಮ್ಗೆ ಹೇಗೆ ಅನಿಸ್ತಿದೆ ವೀಡಿಯೋಸ್ ಅಂತ ನನಗೆ ಕಮೆಂಟಲ್ಲಿ ಬಂದು ಹೇಳಿ. ಸೊ ನನಗೆ ಗೊತ್ತಿರೋ ಹಾಗೆ ನನಗೆ ಎಷ್ಟು ಟ್ರೈ ಮಾಡಬೇಕು ಅಷ್ಟು ಟ್ರೈ ಮಾಡ್ತಾಯಿದ್ದೀನಿ ಬೆಟರಾಗಿ ವೀಡಿಯೋಸ್ನ ನಿಮಗೆ ಶೇರ್ ಮಾಡೋದಕ್ಕೆ. ಸೊ ನಿಮ್ಮ ಅನಿಸಿಕೆಗಳು ನನಗೆ ತುಂಬಾ ಮುಖ್ಯ ಆಗುತ್ತೆ. ನಿಮಗೇನಾದರೂ ಯಾವ ಥರ ವೀಡಿಯೋಸ್ ಇನ್ನೂ ಬೇಕು, ಇವಾಗ ಹೇಗೆ ಬರ್ತಾಯಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಇವಾಗ 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ. ಅದ್ರ ಮೇಲೆ ಚೆನ್ನಾಗಿ ಸಬ್ಸ್ಕ್ರೈಬರ್ಸ್ ಹೋಗ್ತಾ ಇದೆ. ಒಂದೊಂದು ವೀಡಿಯೋಗೆ 2-3 ಜನ ಸಬ್ಸ್ಕ್ರೈಬರ್ ಆಗ್ತಾ ಇದ್ದೀರಾ. ಸೊ 1000ಗೆ ನಾನು ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾರು ನನ್ನ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ಸೊ ಇದೇ ಥರ ನನ್ನ ಕಂಟಿನ್ಯೂಸ್ ವ್ಲಾಗ್ಸ್ ಬರ್ತಾ ಇರುತ್ತೆ ಡೇ ಬೈ ಡೇ. ಸೊ ಹಾಗಾಗಿ <laughs> ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೋಟಿಫಿಕೇಷನ್ ಬರುತ್ತೆ ಈಸಿಯಾಗಿ ನನ್ನ. ಹಾಗೆ ವಾಲ್ಪೇಪರ್ ಸ್ವಲ್ಪ ಹಾಕಿ ಉಳಿದಿರೋದಿತ್ತು, ಹಾಗಾಗಿ ಕಿಚನಲ್ಲಿ ಹಾಕ್ಬೋದಾ ಅಂತ ಚೆಕ್ ಮಾಡ್ಕೊತಾ ಇದ್ದೆ. ಸೊ ಅದ್ರ ಮೆಜರ್ಮೆಂಟ್ ಎಲ್ಲ ಸರಿಯಾದರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕಿ ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಒಂದು ಫ್ಲಿಪ್ಕಾರ್ಟಿಂದ ಒಂದು ಬೆಡ್ ಸ್ಪ್ರೆಡ್ನ ಆರ್ಡರ್ ಮಾಡಿದ್ದೆ. ಅದು ಇವಾಗ ತಾನೇ ಬಂತು, ಜಸ್ಟ್ ಓಪನ್ ಮಾಡಿ ಇಡ್ತಾ ಇದ್ದೀನಿ. ಅದ್ರ ರಿವ್ಯೂಸ್ ಹೇಗಿದೆ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಿಮ್ಗೆ ಏನಾದರೂ ಇಷ್ಟ ಆದರೆ ಈ ವ್ಲಾಗಲ್ಲೇ ನಿಮಗೆ ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಬೈ ಮಾಡ್ಬೋದು. ನಾನು ಪೇ ಮಾಡಿರೋದಕ್ಕೆ 1089 ರುಪೀಸ್ ಆಯಿತು. ಸೊ ವರ್ತ್ ಇದೆ, ಬಟ್ ಏನು ಬ್ಲ್ಯಾಂಕೆಟ್ ಥರನಾದರೂ ಯೂಸ್ ಮಾಡ್ಬೋದು ಅಥವಾ ಬೆಡ್ಶೀಟ್, ಸಾರಿ, ಬೆಡ್ ಸ್ಪ್ರೆಡ್ ಥರನಾದರೂ ಯೂಸ್ ಮಾಡ್ಬೋದು. ಇವಾಗಾಯಿತು ಊಟದ ಟೈಮ್, ನಾನು ಊಟ ಮಾಡ್ಕೊತೀನಿ. ಇವಾಗ ಮುದ್ದೆ ಮಾಡಿದ್ದೆ ಮಧ್ಯಾಹ್ನಕ್ಕೆ, ಬಸ್ಸಾರು, ಸೊಪ್ಪಿನ ಪಲ್ಯ. ಸೊ ಊಟ ಎಲ್ಲ ಆದಮೇಲೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಇದೇ ಥರ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, take care, bye. Thanks for watching.